ಸರ್ ನಮಸ್ತೆ. ಬರ್ರಿ.
ನಮಸ್ತೆ ಸರ್, ನಮಸ್ತೆ. ಹೇಳಿ.
ಯಾರಾಗ್ಬೇಕು ಸರ್ ಮುಂದಿನ ಪ್ರಧಾನಿ? ಲೋಕಸಭಾ ಚುನಾವಣೆ ಹತ್ರ ಬರ್ತಿದೆ.
ಮುಂದಿನ ಪ್ರಧಾನಿ 100% ಮೋದಿನೇ ಆಗಬೇಕು.
ಯಾಕೆ ಸರ್ ಅಷ್ಟು ಇದ್ರಲ್ಲಿ ಹೇಳ್ತಿದ್ದೀರಾ ಮೋದಿನೇ ಆಗ್ಬೇಕು?
ಯಾಕೆ ಅಂದರೆ ಸರ್, ಈಗ ಒಂದು 10 ವರ್ಷದ ಹಿಂದೆ ಇದ್ದ ದೇಶಕ್ಕೂ ಇವಾಗ ನಮ್ಮ ದೇಶ ಹೋಗ್ತಾ ಇರೋ ಒಂದು ಮೂಮೆಂಟ್ಗೂ ಅಜಗಜಾಂತರ ವ್ಯತ್ಯಾಸ ಸರ್. ಕಾಂಗ್ರೆಸ್ಸಿಂದ ಯಾರೇ ಬಂದ್ರೂ ದೇಶ ನಡ್ಸೋಕ್ಕೆ 100% ಸಾಧ್ಯ ಇಲ್ಲ. ನಮ್ಮ ದೇಶ ಎಕ್ಕುಟ್ಟು ಹೋಗುತ್ತೆ ಕಾಂಗ್ರೆಸ್ ಬಂದರೆ. BJPನೇ ಬರಬೇಕು, ನಮ್ಮ ದೇಶ ಮುಂದೆ ಒಳ್ಳೆ ಮಟ್ಟಕ್ಕೆ ಹೋಗಬೇಕು ಸರ್.
ಸರ್, ಕಾಂಗ್ರೆಸ್ ಅವರು ನಾವು ಕರ್ನಾಟಕದಲ್ಲಿ ಫ್ರೀ ಸ್ಕೀಮ್ಸ್ ಅನ್ನ ಘೋಷಣೆ ಮಾಡಿ, ಅಂದ್ರೆ ಭಾಗ್ಯಗಳನ್ನು ಘೋಷಣೆ ಮಾಡಿ ನಾವು ಜನಗಳಿಗೆ ಹೆಲ್ಪ್ ಮಾಡಿದೀವಿ ಅಂತ ಹೇಳಿ,
ಸರ್, ಎಲ್ಲ ಭಾಗ್ಯಗಳನ್ನು ಘೋಷಣೆ ಮಾಡಿದ್ದಾರೆ.
ನಿಮ್ಗೆ ಅದು ಉಪಯೋಗ ಆಗ್ತಿದ್ಯಾ ಸರ್?
ಎಷ್ಟು ಜನಕ್ಕೆ ತಲುಪಿದೆ ಅಂತ ಅವ್ರು ಚೆಕ್ ಮಾಡಿದಾರಾ ಸರ್? ಚೆಕ್ ಮಾಡಿದಾರಾ? 50% ಜನಕ್ಕೂ ತಲುಪಿಲ್ಲ ಸರ್. ಹೇಳ್ಕೊತಾರೆ, ಸಿದ್ದರಾಮಯ್ಯ ಹೇಳ್ತಾರೆ. ಸಿದ್ದರಾಮಯ್ಯ ಏನಂತ ಹೇಳ್ತಾರೆ? ನುಡಿದಂತೆ ನಡೆದಿದ್ದೇವೆ. ಅದನ್ನು ಸಿದ್ದರಾಮಯ್ಯ ಎಲ್ಲ ಹೇಳೋದು, ಜನ ಹೇಳಬೇಕು, ಕರೆಕ್ಟಾ?
ಹಾ ಸರ್.
ಅದನ್ನು ಕಾಂಗ್ರೆಸ್ ಸರ್ಕಾರ ಹೇಳದಂತೆ ನಡೆದಿದೆ, ನುಡಿದಂತೆ ನಡೆದಿದೆ ಅಂತ ಜನ ಹೇಳಬೇಕು, ಸಿದ್ದರಾಮಯ್ಯ ಹೊಗಳ್ಕೊಳ್ಳೋದಲ್ಲ. ನನ್ನ ನಾನೇ ಹೊಗಳ್ಕೊಂಡ್ರೆ ಏನು ಮೇಲೆ ಇರುತ್ತೆ ಅದಕ್ಕೆ? ಆ ಥರ ಸಿದ್ದರಾಮಯ್ಯಂದು ಇಂಥ ಕಚಡ ಸರ್ಕಾರ ಸಾರ್ ಹೋಗಬೇಕು, BJP ಬರಬೇಕು, ನಮ್ಮ ದೇಶ ಮೂರನೇ ಸ್ಥಾನಕ್ಕೆ ಬರಲೇಬೇಕು.
ಸರ್, ಇದು ಕಾಂಗ್ರೆಸ್ ಅವರು ಆಲ್ರೆಡಿ ಸೆಂಟ್ರಲ್ ಅಲ್ಲೂ ಘೋಷಣೆ ಮಾಡಿದ್ದಾರೆ, ಗೆದ್ರೆ ಅಂದ್ರೆ ಹಲವಾರು ಸ್ಕೀಮ್ಗಳನ್ನ ಘೋಷಣೆ ಮಾಡಿದ್ದಾರೆ.
ಹೌದು
ಅದು ತುಂಬಾ ಅಟ್ರಾಕ್ಟಿವ್ ಅಂದ್ರೆ ಮಹಿಳೆಯರಿಗೆ 1 ಲಕ್ಷ ಕೊಡ್ತಾರಂತೆ ವರ್ಷಕ್ಕೆ, ಬಡ ಮಹಿಳೆಯರಿಗೆ.
ಹೌದು ಹೌದು ಸರ್, 100% ಇದೆಲ್ಲ ಆಗಲ್ಲ.
ಏನ್ ಹೇಳ್ತೀರಾ ಸರ್ ಅದ್ರ ಬಗ್ಗೆ?
ಸುಮ್ಮನೆ ಇದೆಲ್ಲ ಗಿಮಿಕ್ಕು, ಓಟ್ ತಗೊಳ್ಳೋ ಗಿಮಿಕ್ ಇದೆಲ್ಲ. ಆಮೇಲೆ ಜನ ಕ್ಯೂ ನಿಂತ್ಕೋಬೇಕು, 1000 ಜನ 1 ಲಕ್ಷ ನಂಗೆ ಬರಬೇಕು, ಬಂದಿಲ್ಲ ಬಂದಿಲ್ಲ ಅಂತ. ಅವ್ರು 1 ಲಕ್ಷ ಬರೋ ಹೊತ್ತಿಗೆ ಇವ್ರದ್ದು 5 ವರ್ಷ ಮುಗಿದೋಗಿರುತ್ತೆ. ಆದ್ದರಿಂದ ಇದು ಕಾಂಗ್ರೆಸ್ ಸರ್ ಈಗ ಫ್ರೀ ಕೊಡೋದಾ? ಸ್ವತಂತ್ರ ಬಂದಾಗಲೇ ಫ್ರೀ ಕೊಡೋರ ಇವರು? ಇವಾಗ ಕೊಡ್ತಿರೋದಕ್ಕೆ ಏನು ಕಾರಣ ಯೋಚನೆ ಮಾಡಿ. ಅಂದರೆ ನಾವು ಪಾತಾಳಕ್ಕೆ ಹೋಗ್ತಾ ಇದ್ದೀವಿ, ಇನ್ನು ಈ ಥರ ಆದರೆ ನಮ್ಮನ್ನು ಅಮುಕ್ ಬಿಡ್ತಾರೆ ಪಾತಾಳಕ್ಕೆ ಅಂತ ಫ್ರೀ ಆಸೆ ತೋರಿಸಿ ಕದ್ದು ಮುಚ್ಚಿ ಓಟ್ ತಗೊಂಡು ಸ್ವಲ್ಪ ಮೇಲಕ್ಕೆ ಹೋಗೋಣ ಟ್ರೈ ಮಾಡ್ತಾ ಇದ್ದಾರೆ. 100% ಆಗಲ್ಲ ಅದು
ಸರ್, ಇನ್ನೊಂದು ಬೆಂಗಳೂರು ಗ್ರಾಮಾಂತರದಲ್ಲಿ DK Suresh versus doctor CN Manjunath ಅವ್ರು ನಿಂತ್ಕೊಂಡಿದ್ದಾರೆ. ಯಾರು ಗೆಲ್ಬೇಕು ಸರ್ ನಿಮ್ಮ ಪ್ರಕಾರ?
ಸರ್. 100% ಡಾಕ್ಟ್ರ್ ಗೆಲ್ಲಬೇಕು. ಅವರು ಎಷ್ಟೋ ಜನಗಳನ್ನು ಬದುಕಿಸಿದ್ದಾರೆ, ಅವರು ಹಣಕ್ಕಾಗಿ ಬಂದಿಲ್ಲ. ಹಣ ಮಾಡೋ ಉದ್ದೇಶ ಇದ್ದಿದ್ದಿದ್ರೆ ಅವರು ಖಂಡಿತ ಈ ಫೀಲ್ಡಿಗೆ ಅವ್ರು ಬರಬೇಕಾಗಿಲ್ಲ. ಅವ್ರು ಇಲ್ಲಿ ತನಕ ಇದ್ದಿದ್ದ ಫೀಲ್ಡಲ್ಲೇ ಅವ್ರು ಹಣ ಮಾಡ್ಬೋದಾಗಿತ್ತು ಅಲ್ವಾ
ಸರ್, ಒಂದು ವೇಳೆ ಏನಾದರೂ ಡಾಕ್ಟರ್ CN Manjunath ಅವ್ರು ಗೆದ್ರೆ ಕ್ಯಾಬಿನೆಟ್ ಅಲ್ಲಿ ಮಿನಿಸ್ಟರ್ ಆಗ್ತಾರೆ, ಮೇ ಬಿ ಹೆಲ್ತ್ ಮಿನಿಸ್ಟರ್ ಆಗ್ಬೋದು. ಏನ್ ಅನ್ಸುತ್ತೆ ಸರ್ ನಮ್ಮ ಕರ್ನಾಟಕದಿಂದ ಒಬ್ರು?
ಸರ್? 100% ನಮ್ಮ ಡಾಕ್ಟ್ರ್ ಏನಾದರೂ ಮಂಜುನಾಥ್ ಸರ್ ಡೆಲ್ಲಿನಲ್ಲಿ ಹೆಲ್ತ್ ಮಿನಿಸ್ಟರ್ ಆದರೆ ಇಂಡಿಯಾ ಹೆಲ್ತೇ ಚೇಂಜ್ ಆಗುತ್ತೆ
ಅದೇ ಸೋಷಿಯಲ್ ಮೀಡಿಯಾದಲ್ಲೂ ಒಂದು ಅಭಿಯಾನ ಆಗ್ತಿದೆ, ನಿಮ್ಮ ಒಂದು ಓಟು ಇಡೀ ಭಾರತದ ಆರೋಗ್ಯ ಸ್ಥಿತಿಯನ್ನು ಬದಲಿಸುತ್ತೆ ಅಂತ.
ಖಂಡಿತ.
ಏನ್ ಹೇಳ್ತೀರಾ ಸರ್ ಬೆಂಗಳೂರು ಗ್ರಾಮಾಂತರ ಜನಗಳಿಗೆ?
ಬೆಂಗಳೂರು ಗ್ರಾಮಾಂತರ ಜನಕ್ಕೆ ಏನು ಹೇಳ್ತೀನಿ ಅಂದರೆ, ಯಾರೋ 2000 ಕೊಡ್ತಾರೆ, ಯಾರೋ 1000 ಕೊಡ್ತಾರೆ, ಯಾರೋ ಬಸ್ ಇಲ್ಲಿ ತನಕ ಬಸ್ಗಳಲ್ಲಿ ಜನ ಓಡಾಡೇ ಇಲ್ವಾ, ಹೆಂಗಸ್ಗಳು ಓಡಾಡೇ ಇಲ್ವಾ?
ನೀವು ಯಾವ ಕ್ಷೇತ್ರದವರು ಸರ್?
ಓಡಾಡಿದ್ದಾರೆ.
ಓಡಾಡಿದ್ದಾರೆ. ಇಲ್ಲಿ ತನಕ ಫ್ರೀನಲ್ಲೇ ಓಡಾಡಿದ್ರಾ? ಇಲ್ಲ. ಆಸೆಗೆ ಬಲಿ ಬೀಳಬೇಡಿ. ಯಾವುದೋ 500 1000 ರೂಪಾಯಿಗೆ ಆಸೆ ಪಟ್ಟು ನಿಮ್ಮ ಓಟ್ನ ಮಾರಬೇಡಿ. ನಿಮ್ಮ ಹಕ್ಕನ್ನ ಕರೆಕ್ಟಾಗಿ ಚಲಾಯಿಸಿ ದೇಶನ ಮುನ್ನಡೆಸೋಕ್ಕೆ. ಇವತ್ತು 2000 ಬರುತ್ತೆ ಅಂತ ಬರೀ ನಿಮ್ಮೊಬ್ಬರ ಸಂಸಾರದ ಬಗ್ಗೆನೇ ಯೋಚನೆ ಮಾಡಬೇಡಿ, ದೇಶದ ಬಗ್ಗೆ ಯೋಚನೆ ಮಾಡಿ. ದೇಶ ಚೆನ್ನಾಗಿದ್ದರೆ ನಾವೆಲ್ಲ ಚೆನ್ನಾಗಿರ್ತೀವಿ ಅಂತ ಯೋಚನೆ ಮಾಡಿ. ದಯವಿಟ್ಟು ಎಲ್ಲರೂ BJP vote ಹಾಕಿ ಅಂತ ನಾನು ಹೇಳ್ತೀನಿ ಸರ್.
ನೀವು ಯಾವ ಕ್ಷೇತ್ರಕ್ಕೆ ಬರ್ತೀರಾ ಸರ್? ಯಾವ ಕ್ಷೇತ್ರ?
ನಾವು ಯಲಹಂಕ.
ಯಲಹಂಕ. ಅಲ್ಲಿ ಹೇಗಿದೆ ಸರ್?
ಹೌದು, ಅಲ್ಲಿ BJPನೇ ಸರ್, BJPನೇ 100% ಅಲ್ಲಿ BJPನೇ.
ಅಲ್ಲಿ BJP. ಹಾಂ, ಓಕೆ
ಯಾವಾಗಲೂ ಅಲ್ಲಿ BJPನೇ ಬರುತ್ತೆ. ಈ ಸಲಿನೂ 100% BJPನೇ ಬರುತ್ತೆ
ಓಕೆ ಸರ್, modi ಆದ ನಂತರ ಯಾರು ಅನ್ನೋ ಒಂದು ಪ್ರಶ್ನೆ ಇದೆ. ಈಗ ಸದ್ಯಕ್ಕೆ ಒಂದು 5 ವರ್ಷ modi ಅವರೇ ಇರ್ಬೋದು ಅಥವಾ ಬೇರೆಯವ್ರು ಆಗ್ಬೋದು. ಯಾರು ನಿಮ್ಮ ಪ್ರಕಾರ ಯಾರು ಇರ್ಬೋದು ಸರ್ ನೆಕ್ಸ್ಟ್ modi ಆದ್ಮೇಲೆ?
ಸರ್. modi ಆದಮೇಲೆ ಯಾರಾಗಬೇಕು ಅಂತ ಇನ್ನೂ ಟೈಮ್ ಇದೆ, ಅದನ್ನು ಯೋಚನೆ ಮಾಡೋಣ.
ಓಕೆ, ಅಲ್ಲ ಒಂದು ಜನಾಭಿಪ್ರಾಯ.
ಜನಾಭಿಪ್ರಾಯ ಹೇಳಬೇಕು ಅಂದರೆ ನಮಗೆ ಇವಾಗ
Yogi Adityanath.
Adityanath ಬಂದರೆ ಸರ್ ದೇಶ ಮೊದಲನೇ ಸ್ಥಾನಕ್ಕೆ ಬರುತ್ತೆ. ಇನ್ನು modi ಇನ್ನೊಂದು 20 ವರ್ಷ ಹಿಂದೆ ಬರಬೇಕಾಗಿತ್ತು, ಲೇಟ್ ಆಗಿದೆ, ಪರವಾಗಿಲ್ಲ, ನೋ ಪ್ರಾಬ್ಲಮ್. ಬಂದಿದ್ದಕ್ಕೂ ಅವ್ರ ಕೆಲಸ ಅವ್ರು ಮಾಡಿದ್ದಾರೆ, ಜನ ಒಪ್ಪೋ ಥರ ಕೆಲಸ ಮಾಡಿದ್ದಾರೆ. ನೆಕ್ಸ್ಟ್ ಯೋಗಿ ಆದಿತ್ಯನಾಥ್ ಬಂದರೆ ಇಂಡಿಯಾ ಮೂರನೇ ಸ್ಥಾನ ಅಲ್ಲ, ಎಕೈಮಿನಲ್ಲಿ ಫಸ್ಟ್ ಸ್ಥಾನಕ್ಕೆ ಬರುತ್ತೆ. ಅದು ಮುಂದೆ ಬರುತ್ತೆ, ಕಾದು ನೋಡಬೇಕು sir.
Okay, thank you so much sir.
Okay sir, thank you.